Hi friends, welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬಟನ್ಸ್ ಏನಿದೆ ಇದನ್ನು ಹೆಮ್ಮಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹಾಗೆ ಮಷೀನಲ್ಲೂ ಕೂಡ ಯಾವ ರೀತಿ ಬಟನ್ನು ಸ್ಟಿಚ್ ಮಾಡ್ಬೋದು ಬಟ್ಟೆಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಬಿಗಿನರ್ಸು ಯಾರು ಇದ್ದಾರ ಅವರಿಗೆಲ್ಲ ಇದು ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ. ಹಾಗಾಗಿ ಈಗ ನಾನು ಇದು ಫಸ್ಟ್ ಹೆಮ್ಮಿಂಗ್ ಮಾಡಿ ತೋರಿಸ್ತೀನಿ button ಏನಿದೆ. ಸೊ ಅದಕ್ಕಿಂತ ಮುಂಚೆ button ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಬಟನ್ಸಲ್ಲೂ ಕೂಡ ದೊಡ್ಡದು ಮತ್ತು ಸಣ್ಣದು ಸೈಜಸ್ ಈ ಥರ ಮೆಟಲಿಂದು ಈ ಥರ ಎಲ್ಲ ಬರುತ್ತೆ, ಪ್ಲಾಸ್ಟಿಕ್ಕಿಂದು. ಮತ್ತು ಆಮೇಲೆ ಹೋಲ್ ಏನಿದೆ ಇದು 4 ಹೋಲ್ ಇರುತ್ತೆ ಕೆಲವೊಂದು ಬಟನ್ಗಳಿಗೆ. ಕೆಲವೊಂದು ಬಟನ್ಗಳಿಗೆ ನೋಡಿ ಎರಡೇ ಹೋಲಿರುವಂಥ ಇದು ಹೋಲಿಂದು button, ಇದು ಎರಡು ಹೋಲಿರುವಂಥ button ಇದು. ಸೊ ಈ ರೀತಿನೂ ಬರ್ತವೆ. ಮತ್ತು ಈ ಬಟನ್ಗಳು ಸಾಮಾನ್ಯವಾಗಿ ಜೆಂಟ್ಸಿಂದ ಪ್ಯಾಂಟ್ಗಳೇನಿರ್ತವೆ ಅದಕ್ಕೆ ಆದಷ್ಟು ದೊಡ್ಡ ಬಟನ್ಸು ಯೂಸ್ ಮಾಡ್ತಾರೆ. ಸೊ ಈ ಥರ ಬಟನ್ಸ್ ಎಲ್ಲ ಶರ್ಟ್ಗಳಿಗೆ ಯೂಸ್ ಮಾಡುವಂಥದ್ದು ನೋಡಿ. ಇನ್ನು ಕೆಲವು ಈ ಥರ ಬಟನ್ಸ್ ಎಲ್ಲ ಸಾಮಾನ್ಯವಾಗಿ ಈ ಚೂಡಿದಾರದ್ದು ಏನು ಟಾಪ್ಗಳು ಬರ್ತಾವಲ್ಲ ಆ ರೀತಿಗೆಲ್ಲ ಯೂಸ್ ಮಾಡುವಂಥ ಶೋ button ಆಗಿರುತ್ತೆ. ಸೊ ಇದು ಎರಡು ಹೋಲಿನ button.
ಈಗ ನಾನು ಬಟನ್ಸು ಯಾವ ರೀತಿ ಹೆಮ್ಮಿಂಗ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾನು 4 ಹೋಲಿಂದು ಇರುವಂಥ button ತೊಗೊಂಡಿದ್ದೀನಿ. 4 ಹೋಲಿದೆ ಇದು. ಸೊ 4 ಹೋಲ್ button ನಾವು 3 ರೀತಿಯಲ್ಲಿ ಹೊಲಿಬೋದು. ಅಂದರೆ ಅದು ಏನಿದೆ ಹೋಲ್ ಫಿಲ್ ಮಾಡೋದು ಬೇರೆ ಬೇರೆ ರೀತಿ ಇರುತ್ತೆ. ಈಗ ನಾನು ಫಸ್ಟು ಏನು ಹೊಲಿತಾ ಇದ್ದೀನಿ ಅದು 4 ಹೋಲು ಫಿಲ್ ಆಗುತ್ತೆ. ಚೌಕಾಕಾರದಲ್ಲಿ ಕಾಣುವಂಥ ಒಂದು ಇದು ಏನು ಡಿಸೈನ್ ಆಗಿರುತ್ತೆ ಇದು, ನೋಡ್ಕೊಳ್ಳಿ. 4 ಸೈಡು ಈ ಥ್ರೆಡ್ಡು ಏನಿದೆ 3 ಅಥವಾ 4 ಎಳೆ ದಾರನ ತೊಗೋಬೇಕು. ನಾನಿಲ್ಲಿ 2 ಎಳೆ ತೊಗೊಂಡು ಎರಡೆರಡು ಸಲ ಇದು ಹಾಕ್ತೀನಿ. ಎಲ್ಲ ಹೋಲಿಗೂ ಹಾಕೋದ್ರಿಂದ ಅದು ಕರೆಕ್ಟಾಗಿ ಫಿಲ್ ಆಗುತ್ತೆ. ಯಾವ ಹೋಲು ಬಿಡ್ದಂಗೆ ಚೌಕಾಕಾರವಾಗಿ ನೀವು ಸ್ಟಿಚಿಂಗ್ ಅನ್ನೋದನ್ನು ಮಾಡಬೇಕು. ಅದು ಫಿನಿಶ್ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನಾನು ಹೊಲಿದಿದ್ದೀನಿ ಅಂತ. ನೋಡಿ, ಈ ರೀತಿ 1 ಬೈ 1 ಪಕ್ಕ ಹೋಲ್ ಏನಿದೆ ಅದನ್ನು ಫಿಲ್ ಮಾಡ್ತಾ ಹೋಗಬೇಕು. ಅಂದರೆ ಮೈನಸ್ ರೀತಿ ಬರ್ತಾ ಹೋಗುತ್ತೆ. ಆ ರೀತಿ ಹೊಲಿಯೋದ್ರಿಂದ ಇದು ನೀಟಾಗಿ ಗಟ್ಟಿಯಾಗಿ ಕೂರುವಂಥದ್ದು. ನೋಡಿ ಫ್ರೆಂಡ್ಸ್, ಈ ರೀತಿ 4 ಹೋಲು ಫಿಲ್ ಆಗ್ತಾಯಿದೆ ಅಲ್ವಾ? ಚೌಕಾಕಾರದಲ್ಲಿ ಇದು ಫಿಲ್ ಆಗ್ತಾಯಿದೆ. ಈ ರೀತಿನಾದರೂ ನೀವು ಹೊಲ್ಕೊಬೋದು. ಸೊ ನಿಮಗೆ ನಾ ತೋರಿಸುವಂಥ 3 ಡಿಸೈನು ಏನಿದೆ ಹೊಲಿಯೋದು ಅದು ಯಾವ್ದು ಅನುಕೂಲ ಆಗುತ್ತೋ ನಿಮಗೆ ಅದೇ ರೀತಿ ಹೊಲ್ಕೊಬೋದು. ಒಂದೊಂದು ಒಂದೊಂದು ಥರ ಚೆನ್ನಾಗಿ ಕಾಣುತ್ತೆ. ನೀವು ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಹೊಲ್ಕೊಬೋದು. ಈಗ ನಾನು ಹೊಲ್ಕೊಂಡಿರೋದು ಸ್ಕ್ವೇರ್ ಸ್ಟಿಚಿಂಗು.
ಸ್ಕ್ವೇರ್ ರೀತಿಯಲ್ಲಿ ಹೆಮ್ಮಿಂಗ್ ಮಾಡೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ಫಿನಿಶಿಂಗ್ ಮಾಡೋದು ಕೂಡ ಅಷ್ಟೇ ಮುಖ್ಯ. ಲಾಸ್ಟಿಗೆ ಒಂದು ಗಂಟು ಹೊಲಿಗೆ ಹಾಕಿಬಿಟ್ಟು ಥ್ರೆಡ್ಡು ಕಾಣಬಾರ್ದು ಅಂದರೆ ಎರಡು ಇದು ಬಟ್ಟೆ ಮಧ್ಯ ದಾರ ತೊಗೊಂಬಿಟ್ಟು ಕಟ್ ಮಾಡಬೇಕು. ಆವಾಗ ಈ ಕಡೆ ಸೈಡು ಥ್ರೆಡ್ ಕಾಣಲ್ಲ, ಆ ಕಡೆ ಸೈಡು ಥ್ರೆಡ್ ಕಾಣಲ್ಲ. ಎಲ್ಲದಕ್ಕೂ ಇದೇ ರೀತಿ ಫಿನಿಶಿಂಗು ಮಾಡಬೇಕು ಫ್ರೆಂಡ್ಸ್. ಈಗ ನೋಡಿ, ಗಂಟನ್ನ ಹಾಕೋಬೇಕು. ಯಾವಾಗಲೂ ಥ್ರೆಡ್ ಅನ್ನೋದು ಸಣ್ಣ ಗಂಟು ಬರೋ ರೀತಿ ಹಾಕ್ಕೊಂಬಿಟ್ಟು ಇನ್ನೊಂದು 4 ಹೋಲಿಂದ ತೊಗೊಂಡಿದ್ದೀನಿ ನಾನು button. ಸೊ ಇದನ್ನು ಯಾವ ರೀತಿ ಹೊಲಿತೀನಿ ಅಂತಂದರೆ ಇಂಟು ಮಾರ್ಕ್ ರೀತಿಯಲ್ಲಿ ಇದನ್ನು ಸ್ಟಿಚ್ ಮಾಡಬೇಕು. ಈ ಹೋಲ್ ಏನಿದೆ 4 ಹೋಲು ಇದ್ದರೂ ನೀವು ಯಾವ ರೀತಿ ಡಿಸೈನ್ ಮಾಡಿ ಹೊಲಿತೀರ ಅನ್ನೋದು ಮುಖ್ಯ. ಇದು ಇಂಟು ಥರ ಬರ್ತಾ ಹೋಗುತ್ತೆ. ಅಲ್ಲಿ ಸ್ಕ್ವೇರ್ ಥರ ಬಂದರೆ ಇಲ್ಲಿ ಇಂಟು ಥರ ಹಾಕ್ತಾ ಹೋಗಬೇಕು. ಒಂದ್ಸರಿ ಕ್ರಾಸ್ ಚಿಹ್ನೆ ನೋಡಿದ್ದೀರಾ, ಆ ರೀತಿ ಹೊಲಿಬೇಕಾಗತ್ತೆ. ಸೊ ನಾನೀಗ ಅದನ್ನು ಹೊಲ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಐಕಾನ್ ಚಿಹ್ನೆ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ಆಲ್ ಅನ್ನೋ ಆಪ್ಷನ್ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ನಾನು ಪ್ರತಿದಿನ ಹಾಕುವಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ಸಿಗುತ್ತೆ, ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಈಗ ನಾನು ಎರಡನೇದೇನಿದೆ ಅದನ್ನು ಹಾಕಿ ತೋರಿಸಿದ್ದೀನಿ. ಇದು ಕ್ರಾಸ್ ಮಾರ್ಕ್ ಏನು ಬರುತ್ತೆ ಆ ರೀತಿ ಹೊಲಿದಿರೋದು. ಎಲ್ಲದಕ್ಕೂ ಇದೇ ರೀತಿ ನೀವು ಫಿನಿಶಿಂಗ್ ಅನ್ನೋದು ಕೊಡಬೇಕು. ಗಂಟೊಲ್ಗೆ ಯಾವಾಗಲೂ ಕರೆಕ್ಟಾಗಿ ಹಾಕಬೇಕು, ಇಲ್ಲಾಂದರೆ ಬಿಚ್ಕೊಂಡು ಹೋಗುತ್ತೆ. ಥ್ರೆಡ್ಡು ಅಷ್ಟೇ ಕಾಣದೇ ಇರೋ ರೀತಿ ಹೊಲ್ಕೊಳ್ಳಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಮೂರನೇ button ಏನಿದೆ ಅದನ್ನು ನಿಮಗೆ ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದು ಯಾವ ರೀತಿ ಹೊಲಿಯೋದು ಅಂತಂದರೆ, ಇದು ಕೂಡ 4 ಹೋಲಿರುವಂಥ ಬಟನ್ನೇ. ಇದನ್ನು ನಾವು ಮೇಲ್ಗಡೆ 2 ಹೋಲು, ಕೆಳಗಡೆ 2 ಹೋಲು ಏನಿದೆ ಅದನ್ನು ಮಾತ್ರ ಫಿಲ್ ಮಾಡಬೇಕು. ಮೇಲ್ಗಡೆ 2 ಹೋಲು ಏನಿದೆ ಅದನ್ನು ಫಿಲ್ ಮಾಡಬೇಕು. ಮತ್ತು ನೆಕ್ಸ್ಟು ಕೆಳಗಡೆ 2 ಹೋಲು ಏನಿದೆ ಅದನ್ನು ಫಿಲ್ ಮಾಡಬೇಕು. ಅಂದರೆ ಮೇಲ್ಗಡೆ ಮೈನಸ್ಸು, ಕೆಳಗಡೆ ಮೈನಸ್ಸು, ಆ ರೀತಿ ಬರುವಂಥ ಒಂದು ಡಿಸೈನ್ ಇದು. ಸೊ ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ಆ ಡಿಸೈನಲ್ಲಿ ಹೊಲ್ಕೋಬೋದು. ಎಲ್ಲದೂ ಕೂಡ ಗಟ್ಟಿಯಾಗಿ ಬಾಳಿಕೆ ಬರುತ್ತೆ. 4 ಹೋಲ್ ಫಿಲ್ ಆದರೆ ಇನ್ನೂ ಹೆಚ್ಚು ಜಾಸ್ತಿ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಮೇಲೆ 2 ಹೋಲ್ ಏನಿದೆ ಅದನ್ನು ಫಿಲ್ ಮಾಡಿ, ಕೆಳಗಡೆ 2 ಹೋಲ್ ಏನಿದೆ ಅದನ್ನು ಫಿಲ್ ಮಾಡ್ಕೋಬೇಕಷ್ಟೆ. ಈ ಕಡೆ ಸ್ಟ್ರೈಟಾಗಿ ನಾವು ಹೊಲ್ಕೊಳಂಗಿಲ್ಲ, ಈ ರೀತಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಮೇಲ್ಗಡೆ ಮೈನಸ್ಸು, ಕೆಳಗಡೆ ಮೈನಸ್ಸು. ಫಸ್ಟ್ನೇದು ಚೌಕಾಕಾರ, ಎರಡನೇದು ಇಂಟು ಮಾರ್ಕು, ಮೂರನೇದು ಮೇಲ್ಗಡೆ ಮೈನಸ್ಸು, ಕೆಳಗಡೆ ಮೈನಸ್ಸು, ಈ ರೀತಿ ಹೊಲ್ಕೊಬೇಕು.
ಗಂಟು ಹೊಲಿಗೆ ಅನ್ನೋದು ತಪ್ಪದೆ ಹಾಕಬೇಕು. ನೀವು ಜಾಸ್ತಿ ಗಟ್ಟಿ ಇರಬೇಕಂದ್ರೆ ಇನ್ನೂ ಒಂದು 2-3 ಎಳೆ ಜಾಸ್ತಿ ತೊಗೊಂಡು ನೀವು ಹೊಲ್ಕೋಬೋದು. ಒಂದೇ ಸಲಿಗೆ ಫಿಲ್ ಮಾಡಿದರೆ ಆಗುತ್ತೆ. ನಾನು 2 ಎಳೆ ತೊಗೊಂಡಿದ್ರಿಂದ ಎರಡೆರಡು ಸಲ ಇನ್ಸರ್ಟ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಚೌಕಾಕಾರ, ಇಂಟು ಮಾರ್ಕು, ಮೈನಸ್ ಮೈನಸ್ಸು ಈ ರೀತಿ ಹೊಲ್ಕೋಬೋದು ಫ್ರೆಂಡ್ಸ್. ಚೆನ್ನಾಗಿ ಕಾಣುತ್ತೆ, ಯಾವುದಾದ್ರೂ ಚೆನ್ನಾಗಿ ಕಾಣುತ್ತೆ. ಈಗ ನಾನು ಮಿಷಿನಲ್ಲಿ ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. 4 ಹೋಲ್ button ತೊಗೊಂಡಿದ್ದೀನಿ.
ಈಗ ಈ ಗಮ್ ಟೈಪ್ ಏನಿದೆ ಇದನ್ನು ನಾವು ಫಿಕ್ಸ್ ಮಾಡ್ಕೋಬೇಕು. ಅದನ್ನು ನಾನು ಫಿಕ್ಸ್ ಮಾಡ್ತಾ ಇದ್ದೀನಿ. ಈ ಕಡೆ ಮತ್ತೆ ಈ ಕಡೆ. ಈ ರೀತಿ ಪ್ಲೇಸ್ ಮಾಡ್ಕೋಬೇಕು. ಇಷ್ಟಾದ್ಮೇಲೆ ಫ್ರೆಂಡ್ಸ್, ಈಗ ನಾವು ಇದೇನಿದೆ ಫೂಟು, ಇದು ಫೂಟನ್ನ ನಾವು ಮೇಲೆ ಇಟ್ಕೊಬೇಕು. ಫಸ್ಟ್ ನಾವು ಹೋಲ್ ಏನಿದೆ ಆ ಹೋಲ್ ಒಂದು ಹೋಲಿಗೆ ನಾವು ಇನ್ಸರ್ಟ್ ಮಾಡ್ಕೋಬೇಕು ಫಸ್ಟು ಕರೆಕ್ಟಾಗಿ. ಸೊ ಈಗ ಒಂದ್ಸಲಿ ಫೂಟ್ ಏನಿದೆ ಅದನ್ನು ಒಳಗಡೆ ಹೋಗಿ ಮೇಲ್ಗಡೆ ಬಂದಮೇಲೆ ಮತ್ತೆ ಫೂಟ್ ಎತ್ಕೊಳ್ಳಿ. ಮತ್ತೆ ಸೂಜಿ ಏನಿದೆ ಅದು ಅದೇ ಹೋಲಿಗೆ ಹೋಗ್ಬೇಕು ಒಳಗೆ. ಸೊ ಈಗ ಮತ್ತೆ ಫೂಟನ್ನು ಇಳಿಸ್ಬಿಟ್ಟು ಆ ಸೂಜಿನ ಮೇಲಕ್ಕೆ ಎತ್ಕೊಳ್ಳಿ. ಈಗ ನೆಕ್ಸ್ಟು ಪಕ್ಕದ ಹೋಲಿಗೆ ನಾನು ಬರ್ತಾ ಇದ್ದೀನಿ. ಪಕ್ಕದ ಹೋಲಿಗೂ ಕೂಡ ಸೇಮ್ ಒಳಗಡೆ ಅದು ಹೋಗ್ಬೇಕು, ನೋಡ್ಕೋಬೇಕು ಸ್ವಲ್ಪ ಪ್ಲೇಸು, ಇದು ಗೊತ್ತಾಗೋದಿಲ್ಲ ಅದು. ಈಗ ಮತ್ತೆ ಫೂಟನ್ನು ಕೆಳಗಿಳಿಸಿ ಮತ್ತೆ ಮೇಲೆ ಎತ್ತಬೇಕು. ಮತ್ತೆ ನಾವು ಸೂಜಿ ಒಳಗೆ ಹೋಗಿ ಮತ್ತೆ ಮೇಲೆ ಬರಬೇಕು. ಮತ್ತೆ ಚೂರು ಇದೇನೆ ಹಿಂದಕ್ಕೆ ಮಾಡ್ಕೊಳ್ಳಿ. ಈ ಥರ ಮಾಡಿದ್ಮೇಲೆ ಸೂಜಿ ಮೇಲೆ ಎತ್ತಿದ ಮೇಲೆ ನೀವು ಟರ್ನ್ ಮಾಡ್ಕೊಳ್ಳಿ. ಇದು 4 ಹೋಲ್ ಇರೋದು, ಹಾಗಾಗಿ 4 ಹೋಲಲ್ಲೂ ಸೂಜಿ ಕರೆಕ್ಟಾಗಿ ಒಳಗೆ ಹೋಗಿ ಒಳಗೆ ಹೋದ್ಮೇಲೆ ಫೂಟನ್ನು ಇಳಿಸಿ ಮೇಲಕ್ಕೆ ಎತ್ತಬೇಕು ಫ್ರೆಂಡ್ಸ್. ಸೊ ಮತ್ತೆ ನಾವು ಸೂಜಿನ ಸ್ವಲ್ಪ ಬಟ್ಟೆ ಮುಂದಕ್ಕೆ ತಗೊಂಡು ಒಳಗಡೆ ಇನ್ಸರ್ಟ್ ಮಾಡಬೇಕು. ಮತ್ತೆ ನಾವು ಸೂಜಿ ಮೇಲೆ ಬಂದಮೇಲೆ ಈ ರೀತಿ ಇನ್ನೊಂದು ಹೋಲಿಗೆ ನೀವು ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ಮೇಲೆ ಅದು ಫೂಟ್ ಒಳಗೆ ಸೂಜಿ ಒಳಗಡೆ ಹೋದ್ಮೇಲೆ ಫೂಟನ್ನು ಇಳಿಸಿ ಮೇಲೆ ಕೆತ್ತಿ ಮತ್ತೆ ಬಟ್ಟೆ ಚೂರು ಮುಂದಕ್ಕೆ ತಗೊಬೇಕು. ಮತ್ತೆ ಸೂಜಿ ಇನ್ಸರ್ಟ್ ಮಾಡಿದ್ಮೇಲೆ ಮೇಲಕ್ಕೆ ಎತ್ತಬೇಕು. ಈಗ ಎಲ್ಲ ಹೋಲಿಗೂ ಸೇಮ್ ಎರಡೆರಡು ಸಲ ಈ ರೀತಿ ಮಾಡ್ಕೋಬೇಕು.
ಪ್ರತಿ ಹೋಲಿಗೂ ಸೂಜಿ ಇನ್ಸರ್ಟ್ ಆದಮೇಲೆ ಫೂಟು ಏನಿದೆ ಇಳಿಸ್ಕೊಂಡು ಮೇಲೆ ಸೂಜಿ ಬಂದಮೇಲೆ ಫೋಟೋನ ಎತ್ಬಿಟ್ಟು ಟರ್ನ್ ಮಾಡಬೇಕು. ಈಗ ಮತ್ತೆ ಇನ್ನೊಂದು ಹೋಲಲ್ಲಿ ಇದೇ ಥರ ಸೇಮ್ ಇದೇ ಮೆಥಡಲ್ಲೇ ಎಲ್ಲ ಕಡೆನೂ ನೀವು ಮಾಡ್ತಾ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಹೊಲಿದ್ರೆ ನಿಮಗೆ ಈಸಿ ಆಗುತ್ತೆ. ಈಗ ಒಂದೇ ಹೊಲಲ್ಲಿ ಒಂದೆರಡು ಮೂರು ಸಲ ಈ ರೀತಿ ಮಾಡ್ಕೋಬೇಕು, ಅವಾಗದು ಗಂಟಾಗುತ್ತೆ. ಸೊ ನಾನೀಗ ಮಿಷಿನಲ್ಲಿ button ಹಾಕೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಕಟ್ ಮಾಡ್ಕೊಬೇಕು. ಹಿಂದ್ಗಡೆ ಮುಂದೆ ಏನಿದೆ ದಾರ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ನಿಧಾನವಾಗಿ ನಾವು ಪ್ಲಾಸ್ಟರ್ ಏನಿದೆ ಅದನ್ನು ತೆಗಿಬೇಕು. ನೋಡಿ, ಈ ರೀತಿ ಹೊಲಿಗೆ ಅನ್ನೋದು ಬಂದಿದೆ. ಈಗ ನಾವು ಪ್ಲಾಸ್ಟರ್ ಏನು ಅಂಟಿಸಿದ್ವಿ ಇದನ್ನು ತೆಗಿಬೇಕು. ನಿಧಾನವಾಗಿ ತೆಗೀರಿ. ಇಲ್ಲಿ ಹೊಲಿಗೆ ಬಿದ್ದಿರತ್ತಲ್ವ, ಹಾಗಾಗಿ ಈ ಪ್ಲಾಸ್ಟರ್ ಏನಿದೆ ಇದನ್ನು ಈಸಿಯಾಗಿ ಕಟ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಮಷೀನಲ್ಲೂ ಕೂಡ ನೀವು ಈ ರೀತಿ ಹೊಲಿಬೋದು. ಸೊ ಇಲ್ಲಿ ಯಾವ ಫಿನಿಶಿಂಗ್ ಬಂದಿದೆ ಅದೇ ರೀತಿ ಇಲ್ಲೂ ಕೂಡ ಫಿನಿಶಿಂಗ್ ಬಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಮೂರು ಕೈಯಲ್ಲಿ ಹಾಕಿರುವಂಥದ್ದು, ಇದು ಮಷೀನಲ್ಲಿ ಹಾಕಿರುವಂಥದ್ದು. ಸೊ ನೀವು ಯಾವ ಮೆಥಡ್ ಆದರೂ ಯೂಸ್ ಮಾಡ್ಕೊಳ್ಳಿ. ನಾನು ಬಿಗಿನರ್ಸಿಗೆ ಏನು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಇದನ್ನ ತೋರಿಸ್ಕೊಟ್ಟಿದ್ದೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.